ನಮ್ಮ ಹೆಂಗಿದೆ ಗೊತ್ತು, ಬೊಂಬಾಟಾಗಿದೆ. ಇಪ್ಪತ್ತು ಮನೆ ಇದ್ದು ನಮ್ಮ ನಮ್ಮ ಜನದವು ಗೊಲ್ಲರು ನಾವು, ಕೃಷ್ಣ ಗೋಕುಲ ನಮ್ಮದು.
ಹ್ಞೂ ಹ್ಞೂ ಯಾದವರು.
ಹಾಂ, ನೀನು ಕರ್ಮ ಮಾಡಿರ್ತೀಯ, ಧರ್ಮ ಮಾಡಿರ್ತೀಯ, ಎಲ್ಲ ಬರ್ದು ಮಡಗಿರ್ತಾನೆ ಅವನು.
ಹಾಂ,
ನೀನು ಸತ್ತೋದಾಗ ಬರೀ ನೀನು ದಟ್ಟ ತೊಗೊಂಡಾಗ ಅಲ್ಲಿ ಬಿಸಾಕ್ತಾರೆ.
ಏನೇ ಬಂದರು ಅದೇನೇ ಆದರೂ ಎಂದಿಗೂ ನೀನು ನಗುತ್ತಿರು.
ಬ ದೇವಸ್ಥಾನ ಮುಂದೆ ಬ ಅದೇ ಮಾರಮ್ಮನ ದೇವಸ್ಥಾನ, ಮುನಪ್ಪನ ದೇವಸ್ಥಾನ ಇಲ್ವಾ, ಅಲ್ಲಿ ನಮ್ಮ ಮದುವೆ. ಪುರೋಹಿತ್ರನ್ನ ಕರ್ಕೊಂಬಂದು ಆ ಮುನಪ್ಪನ ದೇವಸ್ಥಾನ ಮುಂದೆ ಚಪ್ಪರ ಹಾಕಿ ಮಾಡಿ ಆವಾಗ ಮನೆ ತಾವು ಊಟ.
ಏನೇನು ಊಟ ಇರೋದು ಅವಾಗ?
ಹಾಂ,
ಊಟ ಏನೇ ಇರೋದು ಅವಾಗ?
ಏನು ಒಬ್ಬ ರೈಸು, ಮುದ್ದೆ, ಚಿತ್ರಾನ್ನ, ಕಡಲೆ ಉಸ್ಲಿ, ಪಾಯಸ. ಆ ಊಟ ಇಲ್ಲ ಬಿಡಿ ಇವಾಗ. ಸುಮ್ಮನೆ ಹೋಗ್ಬಿಟ್ಟು ಆ ಪಲಾವ್ ಮಾಡಿಬಿಟ್ಟು ಕೊಡ್ತಾರೆ, ಹೊಟ್ಟೆ ಎಲ್ಲ ಉರಿತದೆ ಇವಾಗ. ಅವಾಗೆಲ್ಲ ಛತ್ರ ಇಲ್ಲ, ಮನೆ ಮುಂದೆ ಮನೆ ಮುಂದೆ ಮದುವೆ. ನಾನು ನೀರು ಕುಡ್ದಿಲ್ಲ.
ಮತ್ತೆ ಏನು ಕುಡಿತಿದ್ರಿ?
ಊಟ ಊಟ ಮಾಡುವಾಗ ಊಟ ಮಾಡಾದಮೇಲೆ ಮಜ್ಜಿಗೆ ಎತ್ತಿ ಸಾರಿಗೆ ಬಿಟ್ಕೊಂಡು ಹಿಂಗೆ ಅಂದ್ಬಿಟ್ಟು ಹಂಗೆ ಅದೇ ನೀರು ಕುಡ್ಬಿಡಿ. ಇಪ್ಪತ್ತು ಮನೆ ಇದ್ದು ನಮ್ಮ ನಮ್ಮ ಜನದವು ಗೊಲ್ಲರು ನಾವು, ಕೃಷ್ಣ ಗೋಕುಲ ನಮ್ಮದು.
ಹ್ಞೂ ಹ್ಞೂ ಯಾದವರು.
ಹಾಂ, ಇಪ್ಪತ್ತು ಮನೆಯಲ್ಲಿದ್ವಿ.
ಹಾಂ,
ಅವು ನೋಡಿ ಬಂದು ಮೂರು ಸಾವಿರ ಎಕರೆ, ಮೂರು ಸಾವಿರ ಮನೆಯಲ್ಲಿ ದೊಡ್ಡೂರು.
ನೀವು ಕೆಲಸ ಏನು ಮಾಡ್ತಿದ್ರಿ ಅವಾಗ ನೀವು?
ಯಾರು ನಾವೇನು ಕೆಲಸ ಮಾಡೋಲ್ಲ, ನಮ್ಮದು ಹೋಲ್ಸೇಲ್ ಅಂಗಡಿ ಅದೇ. ಇಪ್ಪತ್ತು ಸಾವಿರ ಇಪ್ಪತ್ತು ಮನೆ ಬಾಡಿಗೆ ಬರ್ತದೆ.
ಹಾಂ
ನಮ್ಮ ಮಗ ವಾ ಹೋಲ್ಸೇಲ್ ಅಂಗಡಿ ಮಾಡಿಕೊಂಡವನೆ, ಮೊಮ್ಮಗ ಡಾನ್ಸ್ ಕ್ಲಾಸ್ ಮಾಡಿಕೊಂಡವನೆ ಕುಂಬಳಗೋಡಗೆ.
ಹಾಂ
ಈಗ ನಿಮ್ಗೆ ಏಜ್ ಎಷ್ಟು?
ಆಯ್ತಲ್ಲ ಎಪ್ಪತ್ತೈದು.
ಶುಗರು ಬಿ ಪಿ ಏನೂ ಇಲ್ಲ?
ಏನಿಲ್ಲ, ಎಲ್ಲ ಚೆಕ್ ಮಾಡಿಸ್ತೀನಿ ರೀ.
ಹಾಂ
ಅವಾಗ ಯಾವಾಗ ಹೋಗ್ಬಿಟ್ಟು ಬ ಒಳ್ಳೆ ಡಾಕ್ಟ್ರ್ ಹತ್ರ ಏ ಚೆಕ್ ಮಾಡ ನಾ ಹೆಂಗೆ ಅಂತ ಚೆಕ್ ಮಾಡಿಸ್ತೀನಿ ನಾನು.
ಹಾಂ ಹಾಂ
ಮಾಂಸ ಗಿಂಸ ತಿಂತೀರಾ?
ಅವ್ರು ಹೇಳ್ತಾರೆ ಬಿ ಪಿ ನಾರ್ಮಲ್ ಆಗೋದಪ್ಪ, ಏನಿಲ್ಲ ಹೋಗಪ್ಪ ಅಂತ ಹೇಳ್ತಾರೆ. ನೀನು ಕರ್ಮ ಮಾಡಿರ್ತೀಯ, ಧರ್ಮ ಮಾಡಿರ್ತೀಯ, ಎಲ್ಲ ಬರ್ದು ಮಡಗಿರ್ತಾನೆ ಅವನು. ನೀನು ಸತ್ತೋದಾಗ ಬರೀ ನೀನು ದಟ್ಟ ತೊಗೊಂಡಾಗ ಅಲ್ಲಿ ಬಿಸಾಕ್ತಾರೆ, ಉಸಿರು ತೊಗೊಂಡಾಗ ಅವ್ನು ಕಟ್ಟಾಕೊಂಡಿರ್ತಾನೆ.
ಹ್ಞೂ
ಆವಾಗ ನೀನು ಏನೇನು ಮಾಡಿರ್ತೀಯೋ ಅದು ನೀನು ಒಳ್ಳೇದು ಮಾಡಿದರೆ ಅಲ್ಲೂ ಎಲ್ಲದೇ ಸಗ್ದಾಗೆ.
ಅಲ್ಲ, ನಂಗೊಂದು ಆಶ್ಚರ್ಯ ಏನು ಗೊತ್ತಾ, ಎಪ್ಪತ್ತೈದು ವರ್ಷ ಆದ್ರೂ ನಿಮ್ಮದು ಏನೋ ಚರ್ಮ ಸುಕ್ಲು ಬಂದಿರವಲ್ಲ, ನಿಮ್ಮ ಈ ತಾರುಣ್ಯಪೂರ್ಣ ತ್ವಚೆಯ ರಹಸ್ಯವೇನು?
ನಾನು ಇವಾಗೂ ಅಷ್ಟೇ ಮಜ್ಜಿಗೆ, ಮೊಸರು, ತುಪ್ಪ.
ಹಾಂ ಹಾಂ ಹಾಂ
ಇವಾಗಲೂ ಊಟ ಮಾಡುವಾಗ ಒಂದು ಬಾಟ್ಲು ತುಪ್ಪ ಮಡಿಕೊಂಡು ನಾವು ಅನ್ನ ಅನ್ನಕ್ಕೆ ಸ್ವಲ್ಪ ಹಾಕೊಂಡು ತಿಂತೀವಿ.
ಇಪ್ಪತ್ತೈದು ಬಾಡಿಗೆ ಕಲಾವಿದರು ಹಾಂ ಹಾಂ
ಎಲ್ಲ ನಾವು ದೇವಸ್ಥಾನಕ್ಕೆ ಹೋಗುವಾಗ ಆ ರೇಷ್ಮೆ ಶರ್ಟು, ರೇಷ್ಮೆ ಪಂಚೆ ಹಾಕ್ಕೊಂಡು ಹೋಗ್ತೀವಿ.
ಹಾಂ
ಇದ್ದಂಗೆಲ್ಲ ನಾವು ಇಷ್ಟೇ ನಮ್ಮದು.
ಹಾಂ
ನಮ್ಮ ಸ್ವಾಮಿ ಕೊಟ್ಟವನೇ ಅಂದ್ಬಿಟ್ಟು ನಾವು ಮ್ಯಾಲೆ ಇದು ಮಾಡಬಾರ್ದು. ಅವಾಗ ಅವನೇನು ಹೇಳ್ತಾನೆ ಸ್ವಾಮಿ ಗೊತ್ತಾ, ನನ್ನ ಮಗನೇ, ನಾನು ನಿನಗೆ ಇದು ಮಾಡಿರೋತ್ತಿಗೆ ನೀನು ಈ ಥರ ಮಾಡೋದು ಅಂತ.
ಕಿತ್ಕೊಂತಿದ್ದೀರ ಮಗನೇ ಅಂತಾರೆ.
ಹಾಂ, ಅವೆಲ್ಲ ಮಾಡೋಕೆ ಹೋಗ್ಬಾರ್ದು.
ಹಾಂ.